ಹೋ ಚಂದ ಮಾಮ, ಹೋ ಚಂದ ಮಾಮ, ಬೆಳದಿಂಗಳಾಗಿ ಬಾರು.
ಅಲ್ರಿ, ಬೆಳಗಾಗಿ ಆರ್ ತಾಸ ಆತ, ಆ ಮತ್ ಬೆಳದಿಂಗಳಾಯ್ತು ಬಾತ ಹಾಡ ಹಾಡ್ಕೋತ ನಿಂತಾರಿ.
ಏನಾತೀಗ ಬಾಯ್ ಮಾಡತ್ತಿದಿ?
ರೀ, ನನಗ ಒಬ್ಬಾಕಿಗೆ ಕಸ ತೆಗೆದ ಆಗುದಿಲ್ರಿ. ಒಂದ ನಾಕ ಆಳ್ ಹಚ್ರಿ ಹೊಲ್ದಾಗ.
ರೀ ಅಂತ ಯಾವಾಗ ನೀ ಹತ್ಯಕ್ಕೆ ಬಂದಿಲ್ಲ ಅವಾಗ ಗೊತ್ತಾತ ನೀ ಏನೋ ಮಸಲತ್ತಿಟ್ಕೊಂಡು ಬಂದೀಯ ಅಂತ.
ಹೌದ್ರಿ?
ನೋಡಿಲಿ, ನೀ ಒಬ್ಬಕಿನ ಕಸ ತೆಗೆದು ನೋಡಲಾರ್ದಕ್ಕಾಗಿ ನಾನು ಕಟ್ಟಿ ಮನಿ ಕಾಶವಕ್ಕ ನೀವ ತಾಳ್ ಹೇಳಿ ಬಂದನಿ.
ಹ್ಮ್
ನಾಲ್ಕು ಮಂದಿನ ಕರ್ಕೊಂಡು ಬಾರವಾಯ ನಮ್ಮ ಹೊಲಕ್ಕಂತ.
ಕರೇನ ಹೇಳಿ ಬಂದಾರಿ?
ಹ್ಮ್.
ವಾ, ಬಾ ಚಲೋ ನನ್ ಗಂಡ. ಹೇತಿಗಿ ತರಾಸ್ ಆಕತಿ ಅಂತ ಹೇಳಿ ಆಳ್ ಹೇಳಿ ಬಂದಾರಿ.
ಮತ್ತೆ ಹೇಳಕ್ಕ ಬೇಕಲ್ಲ, ಬಿಸಿಲಾಗ ಒಬ್ಬಕಿನ ಕಸ ತೆಗೆದು ದನಕ್ಕೆ ನೀರು ಕುಡಿಸೋದು ನೋಡ್ಲಾರ್ದಕ್ಕಾಗಿ ಇವತ್ತ ನಾಲ್ಕು ಆಳ್ ಕರ್ಕೊಂಬಾ ಅಂತ ಹೇಳಿ ಬಂದನಿ. ಹೊರಗೇನೋ ಬಾಯ ಆಗ್ತೈತಿ, ಆಳ್ ಬಂದು ಯಾಂಬಲ್ಲ ನಾ ಹೊಕ್ಕನ.
ಹಾ, ಆಳ್ ಬಂದ್ರ ನೋಡ್ರಿ, ಹೊಲಕ್ ಕರ್ಕೊಂಡ್ ನಡ್ರಿ. ನಾ ಅಡ್ಗಿ ಮಾಡ್ತೇನ್ರಿ, ಅಡ್ಗಿ ಮಾಡ್ಕೊಂಡ್ ಬರ್ತೇನ್ರಿ ನಾನು ಹೊಲಕ್ ಬರೋದಾದ್ರ.
ಲೇ, ಊಟದ ಹೊತ್ತಿಗೆ ನಾನ ಬರ್ತೀನಿಲೇ ಇಲ್ಲೇ. ಹಾ,
ಹಾ, ಆತಾಡ್ರಿ.
ಎಲ್ಲಿ ಕಾಣವರ್ಲ ಕಾಶ್ಯವಕ್ಕ ಒಂಬತ್ತು ಅನ್ಗುಡ್ದ ಕರ್ಕೊಂಡ್ ಬರ್ತೇನ್ರಿ ನಾಲ್ಕು ಮಂದಿ ನಂದೇಳು, ಇನ್ನೂ ಬರವಳು. ಬರ್ರಿ ಕಣಕ ತಕ್ಕ ಗೊಂಜಾಳಾರ ಹರು ಮಾಡ್ರ ಆಯ್ತು.
ತಮ್ಮ, ಯಾವ ಹೊಲ್ದಾಗ ಕಸ ತೆಗಿದ ಅಯ್ಯಪ್ಪ? ತಮ್ಮ, ನಿನ್ನ ಕೇಳಾಕತ್ತೇನಿ, ಎಲ್ಲಿ ತೆಗಿದು ಕಸ, ಯಾವ ಹೊಲ್ದಾಗ?
ಚಿಗವ, ಇಲ್ಲೇ ಮ್ಯಾಲಿನ ಕಟ್ಟ ತೆಗಿವ ಕಸ. ನಿನಗೆ ನಾಲ್ಕು ಮಂದಿ ಆಳ್ ಕರ್ಕೊಂಬಾ ಅಂದಿನ್ಲ್ಯಾ.
ಯಪ್ಪ, ಕಬ್ಬಿನ ಸೀಸನ್ ಐತಿ ಈಗ, ಯಾರ್ ಖಾಲಿ ಅದು ಇರ್ತಾರಪ್ಪ? ಈಕಿನ ಒಬ್ಬಾಕಿನ ಕರ್ಕೊಂಡ್ ಬಂದಾನ ಈಗ.
ಆ ಚಿಗವ, ಕರ್ಕೊಂಡು ಹೋಗ ಆಚ ಕಡೆ ಹೊಲಕ್ಕೆ.
ಆತಾಳಪ್ಪ ತಮ್ಮ, ಕರ್ಕೊಂಡ್ ಹಾಕುನ. ತಂಗಿ ಬಾ ಯವ್ವ, ಇಲ್ಲೇ ಕಟ್ಟಾಕ ತೆಗಿಯತ್ ಬಾ, ಮನಿ ಮುಂದ್ ಬಾ.
ನಡಿ ಚಿಗವ್ವ.
ಈಕ್ಯಾಕೆ ಬಂದಳ ನಮ್ಮ ಹೊಲಕ್ಕ? ಆಕಿ ಆಕಾರ ನೋಡಿದ್ರೆ ಮೋತಿ ಮೇಲ ದುಃಖ ಎದ್ದು ಕಾಣಿಸ್ತೈತಿ. ಆಕಿ ಜೀವನದಾಗ ಏನೋ ತರಾಶಿದ್ದಂಗೈತಿ. ಅದಕ್ಕ ಬಂದ ಕೇಳಬೇಕಪ್ಪ ಹೋಗಿ.
ಯವ್ವ, ಅಲ್ಲವ್ವ, ಈ ಎಲಿ ಎಲ್ಲ ಯಾಕೆ ಎಷ್ಟು ಮುದ್ದೆಗ್ಯಾ ನೋಡಿವ?
ಏನ ತಂಗಿ? ತಂಗಿ, ಈ ವರ್ಷದ ಕಾಲಕ್ಕ ಎಲ್ಲಾ ಬೆಳೆಗಳಿಗೆ ರೋಗನ ಬಿದ್ದಾವ್ಯವ್ವ.
ನೋಡುವ, ಕಂಡಾಪಟ್ಟಿ ರೊಕ್ಕ ಖರ್ಚು ಮಾಡಿ ಬೆಳಿ ಬಿತ್ತಿರ್ತಾರ. ಬೆಳಿ ಬಂದ ಚಂದಂಗ್ ಬೆಳಿ ಬಂದ್ರನ ಒಂದ್ ರೈತರ ಖುಷಿ ಇರ್ತೈತಿ, ಹೌದಿಲ್ಲ? ನೋಡು, ಹಿಂಗೆಲ್ಲಾ ಲುಕ್ಸಾನ್ ಆದ್ರ ಅವ್ರಿಗೆ ತ್ರಾಸ. ಗೊಬ್ಬರ ಹಾಕ್ಬೇಕು, ನೀರ್ ಹಾಸ್ಬೇಕು, ಅವಕ್ ಏನ್ ಹತ್ತಾವ ಕ್ರಿಮಿ ಕೀಟಗಳೆಲ್ಲಾ ಹೊಡಿಬೇಕು ನೋಡುವ, ಅಲ್ವಾ? ಇದ್ರ ಮ್ಯಾಗ ಅವ್ರ ಹೊಟ್ಟಿ, ಹೌದಿಲ್ಲ?
ಚಿಗವ, ನೆಲ ಮಿದು ಐತೇವ ಬಿರ್ಸೈತೇವ?
ಯಪ್ಪ ತಮ್ಮ, ಕೆಟ್ಟ ಬಿರ್ಸೈತಿ. ನೀರಾವು ಹಾಸ್ಯಾರಿ ಇಲ್ಲ, ಅಸ್ ಕುಡಿಯಾಕ ನೀರಾರ ತರಬಾರ್ದ ಯಪ್ಪ?
ಏಕ ಮೊದಲ ಮೂರ್ ತಾಸ್ ಕರೆಂಟ್, ಒಂದ್ ಹೊಲಕ್ಕೆ ಹಾಸ್ಗುಡ್ದ ಒಂದ್ ಹೊಲ ನೀರಿಗೆ ಬರ್ತೈತಿ. ನಿನಗೆಲ್ಲ ನೀರ್ ತರ್ಬೇಕಾಗಿತ್ತು, ಮರ್ತ ಬಂದ್ಯವ. ಹೋಗಿ ನೀರ್ ಹಡ್ಸೇರೇನ?
ಹ್ಞೂ ಯಪ್ಪ, ನೀರಡಿಕೆ ಆಗೈತಿ ತಮ್ಮ. ಒಂದ್ ಹರಿಯಾಗ ಬಂದೀವು. ಅದು ಪಾಪ ಅದನ್ನ ಎಂದು ನಾ ದಗದಕ್ಕ ಕರ್ಕೊಂಡ್ ಬಂದಿದ್ದಿಲ್ಲ. ಅದನ್ನ ಕರ್ಕೊಂಡ್ ಬಂದ್ರ ಕೈ ಗುಳ್ಳಿ ಅದಾವತ್ ನೋಡಿ, ಏನ್ ಮಾಡ್ತಿ?
ಹೋಗುವ, ಒಂದ್ಸರಿ ನೀರ್ ತುಂಬ್ಕೊಂಬರೋಗು.
ಹ್ಞೂ, ತಗೊಂಬರ್ತನಪ್ಪ ತಮ್ಮ.
ಅಲ್ಲ, ನೀ ಬಂದಿ ಕೆಲ್ಸಕ್ಕ? ಯಾವಾಗ ಬಂದಿ ಗಂಡನ ಮನಿಂದ?
ನಾನು ಬಂದ ಒಂದ್ ಹದಿನೈದ್ ದಿವ್ಸ ಆತ್ರಿ. ನನ್ನ ನಸೀಬನ ಸುಮಾರು ಐತ್ರಿ, ಏನ್ ಮಾಡುದು?
ಏನಾಯ್ತ ನಿನ್ ನಶೀಬ್ ಸುಮಾರು ಇರಾಕ?
ಏನ್ ಹೇಳ್ರಿ ನನ್ ಕತಿ. ನನ್ ಗಂಡ ಸತ್ ಹೋದ್ರಿ.
ನಿನ್ ಗಂಡ ಸತ್ತ?
ಹೌದ್ರಿ, ಈಗ ನಾ ಗಂಡ ಸತ್ತಿದೀವಿ. ಎರಡ್ ಮಕ್ಳ ತಗೊಂಡ ತವ್ರ ಮನೆಗೆ ಬಂದನ್ರಿ. ಅವ್ವ ಅಲ್ಲಿ ಬ್ಯಾಡ, ಇಲ್ಲೇ ಬಾಯವ್ವ ಅಂತ ಹೇಳಿ ಕರ್ಕೊಂಡ್ ಬಂದ. ಅದಕ್ಕ ಮನ್ಯಾಗ ಎಷ್ಟ್ ದಿವ್ಸ ಕೊಂಡ್ರದಂತ ಆ ಚಿಗವನ್ ಜೋಡಿ ಕೆಲ್ಸಕ್ ಕಳ್ಸ್ಯ, ಅದಕ್ಕ ಬಂದೇನ್ರಿ.
ಅಂತೂ ನಿನ್ನ ಜೀವನ ಕಾರ್ ಮೋಡ ಕವಿದ ಕತ್ತಲದಂಗ ಆಗ್ಬಿಡ್ತಲ್ಲ ನಿನ್ನ ಜೀವನ.
ನಿಮ್ಮನ್ನ ಮೋಸ ಮಾಡಿದಕ್ಕ ಆ ದೇವ್ರ ನನಗ್ ಸರಿಯಾದ ಶಿಕ್ಷೆನ ಕೊಟ್ರಿ, ಸರಿಯಾದ ಶಿಕ್ಷೆನ ಕೊಟ್ಟ.
ನಮ್ಮಿಬ್ಬರ ಪ್ರೀತಿ ಆ ದೇವ್ರಿಗೆ ನೋಡಕ್ಕಾಗ್ಲಿಲ್ಲ, ಅದಕ್ಕ ನಿಮ್ಮಿಬ್ಬರನ್ನ ದೂರ ಮಾಡಿಬಿಟ್ಟಾನ.
ದೇವ್ರಿಗೆ ಯಾಕೈತ್ರಿ ಇದು? ದೇವ್ರ ಮಾಡಿದ್ದಲ್ರಿ, ನಮ್ಮ ಮನ್ಯಾನವ್ರು ಮಾಡಿದ್ದು. ನೀವು ನನ್ನ ತುಂಬಾ ಪ್ರೀತಿ ಮಾಡ್ತೀರಂತ ಅವ್ರಿಗೆ ಗೊತ್ತಿತ್ತು. ನಾ ನಿಮ್ಮನ್ನ ಪ್ರೀತಿಸ್ತನಂತ ಎಲ್ಲಾ ತಿಳ್ಕೊಂಡಿದ್ರಿ. ಅದಕ್ಕೋಸ್ಕರ ನಿನ್ನನ್ ಬಿಟ್ರ ನೀ ಚೆನ್ನಾಗಿರ್ತಿ ಅಂತ ನನಗ್ ಹೇಳಿದ್ರಿ. ಅದಕ್ಕೋಸ್ಕರ ನಿಮ್ಮನ್ನ ಮದ್ವಿ ಮಾಡ್ಕೋತನಂತ ಹಠ ಹಿಡಿದ್ರ ನಿಮ್ಮನ್ನ ಕೊಂದ್ ಬಿಡ್ತನಂತ ಹೇಳಿದ್ರಿ. ಅದಕ್ಕೋಸ್ಕರ ಅವ್ರು ನೋಡಿದ್ ಗಂಡನ ಮದ್ವಿ ಮಾಡ್ಕೊಂಡು ಹೋದೆ, ನೀವಾದ್ರೂ ಸುಖವಾಗಿರ್ಲಿ ಅಂತ. ಅದಕ್ಕ ಆ ಭಗವಂತ ನಿಮಗ್ ಮೋಸ ಮಾಡಿದಕ್ಕ ನನಗ್ ಶಿಕ್ಷೆ ಕೊಟ್ಬಿಟ್ರಿ, ಶಿಕ್ಷೆ ಕೊಟ್ಬಿಟ್ಟ.
ನಾ ತಿಳ್ಕೊಂಡಿದ್ದೆ ಬ್ಯಾರೆ, ನೀ ಹಣ ಇದ್ದ ಶ್ರೀಮಂತರ ಮದುವೆಯಾಗಿ ನನಗ್ ಮೋಸ ಮಾಡಿದಿ ಅಂತ ತಿಳ್ಕೊಂಡಿದ್ದೀನಿ. ಆದ್ರೆ ನಿಮ್ಮ ಮನ್ಯಾನವ್ರು ಈ ರೀತಿ ಮೋಸ ಮಾಡ್ತಾರಂತ ನಿಜವಾಗಿ ನಾ ತಿಳ್ಕೊಂಡಿದ್ದಿದ್ದಿಲ್ಲ. ನೋಡು, ಆಗಿದ್ದಾಗಿ ಹೋತ. ಎರಡು ಮಕ್ಕಳ ಕರ್ಕೊಂಡ ಜೀವನ ಸಾಗ್ಸೋದು ಬಾಳ್ ಕೆಟ್ಟ. ನಿನ್ನ ಜೀವನದಲ್ಲಿ ಏನಾದ್ರೆ ಅಡಚಣೆ ಆದ್ರೆ ನನ್ನ ಕೇಳ, ನಾ ಕೊಡ್ತೀನಿ. ಕಣ್ಣೀರ್ ಹಾಕುತ್ತ ನಿಂದ್ರಬೇಡ. ಆ
ಜೀವನದಾಗ ಅಡ್ಚಣೆ ಆದ್ರ ಏನ್ ಕೊಟ್ ನಡಸ್ತೀರಿ? ಆ ದುಡ್ದಾರ್ದ ಪಗಾರ ಕೊಡೋದ್ ಕಲ್ಕೋರಿ ಮೊದಲ. ಆ ಅಕ್ಕಿ ಮಕ್ಕಳ ಅಕ್ಕಿನ ಸಾಕಾಕ ನೀವ್ ಆಕಿಗ್ ಏನಾಗ್ಬೇಕು? ಏನಾಗ್ಬೇಕ? ಏನ್ ನಡ್ಸ್ಯಾರ ನೀವ್ ಇಬ್ರು ಇಲ್ಲಿ?
ಆಕಿ ಗಂಡ ಸತ್ತಾನಂತ, ಎರಡು ಮಕ್ಕಳದಾವತ್ತ ಜೀವನ ಸಾಗ್ಸೋದು ಕಷ್ಟ ಅಂತೇಳಿ ಕಣ್ಣೀರ್ ಹಾಕಾಕ್ತಿದ್ದಳ. ಅದಕ್ಕೆ ನಿನ್ನ ಅಡಚಣಿಗೆ ಏನಾರು ಬಿದ್ರೆ ಕೇಳವ, ಕೊಡ್ತಾನಂತ ಹೇಳಾಕ್ತೀನಿ.
ಆ ಗಂಡ ಸತ್ತಾನ್ರಿ? ಅವ್ವಾ ಅಕ್ಕ ಯಾವ್ರ ಕೊಟ್ರವ ನಿನ್ನ? ಆ ಗಂಡ ಸತ್ತಾನ ನಿನ್ ಗಂಡ? ವಾ ಹುಡುಗರು ಎಸಾಗ್ಯಾವ?
ಹೌದು, ನನ್ನ ಬಿಜಾಪುರ ಕೊಟ್ಟಿದ್ರು. ಎರಡ್ ಮಕ್ಳ ಅದಾವ. ಅದಕ್ಕ ನಮ್ಮವ್ವ ಅಲ್ಲಿ ಬ್ಯಾಡ, ಇಲ್ಲೇ ಬಾ ದುಡ್ಕೊಂಡ್ ತಿನ್ನಕತ್ತ ಅಂತ ಕರ್ಕೊಂಡ್ ಬಂದಾಳ್ರಿ. ಅದಕ್ಕ ಇವತ್ತ ಚಿಗವ್ವ ಕಸಕ್ ಕರ್ಕೊಂಡ್ ಬಂದಿದ್ರಿ. ಅವ್ರು ಏನಾದ್ರು ಕೊಳಂಬಿದ್ರ ಕೊಟ್ ನಡಸ್ತಿವ್ರು, ನಮ್ ಹೊಲ್ದಾಗ ಕೆಲ್ಸಕ್ ಬರತ್ ಕೇಳಾಕತ್ತಿದ್ರ. ಅಷ್ಟ್ರಾಗ ನೀವ್ ಬಂದ್ಬಿಟ್ರಿ.
ಅವ್ವಾ ಇರ್ಲಿ ಹೇಳ್ ತಂಗಿ, ನಾ ಬ್ಯಾರೆನ ತಿಳ್ಕೊಂಡಿದ್ನಿ. ನೋಡಿಲಿ ನೀರ್ ಅದು ಕುಡ್ದಿಲ್ಲ, ಊಟ ಮಾಡಿ ಇಲ್ಲ?
ಚಿಗವ್ವ ನೀರ್ ತರಾಕ್ ಹೋಗ್ಯಾಳ್ರಿ.
ನೀರ್ ತರಕ್ ಹೋಗ್ಯಾಳ?
ಹ್ಞೂನ್ರಿ.
ಹ್ಮ್ ಆತು, ಮದ್ನಾಗೈತ್ ಊಟ ಟೈಮ, ಊಟ ಮಾಡ್ರಿ ಬರ್ರಿ ನೀವು ಊಟ ಮಾಡಕ್ರೆ. ಹಾಕಿ ಕಾಳ ಒಂದ್ ಎಂಟ್ ದಿವ್ಸ ಆತು ಬಿದ್ದಾವ. ತುಂಬಿಡ್ ತುಂಬಿಡ್ ಅಂದ್ರ ತುಂಬಾಕ್ ಸೌಡ್ ಇಲ್ಲ ಆಗೇತಿ. ಹೊಲದಾಗ ಕಸ ತೆಗ್ಯಾತ್ಯಾರ.
ಯವ್ವ ತಂಗಿ, ತಮ್ಮ ಎಲ್ಲಿ ಹೋಗ್ಯಾನು? ಯಾವ ಹೊಲ್ದಾಗ ಕಸ ತೆಗಿದೈತಿ?
ಅಲ್ಲ ಚಿಗಾವ, ಯಾವ ಹೊಲ್ದಾಗ ತೆಗಿದಂದ್ರ ತೆಳಗಿನ ಕಟ್ಯಾಂದ ಆತನ?
ತಂಗಿ, ತಳಗಿನ ಕಟ್ಟನ್ ಕಸ ಆಗೈತಿ. ತಮ್ಮ ಎಲ್ಲಿ ಹೋಗ್ಯಾನು? ಪಗಾರ ಇಸ್ಕೊಂಡ್ ಹೋಗ್ಬೇಕಂತ ಬಂದಾನೆ.
ಈ ಕಡೆ ಬಾ ಸಿಗೋ ಬಾ, ತಮ್ಮ ಎಂತ ಮನ್ಯಾಗ ಇರ್ತಾನು ಬಾ.
ಗಪ್ಪ ಬಾನಿ.
ತೆಳಗಿನ ಕಟ್ಟೆ ಅಂದ ಆದ್ರ ಮ್ಯಾಗಿನ ಕಟ್ಟ್ಯಾಗ ತೆಗಿಬೇಕಲ್ಲ.
ಮ್ಯಾಗಿನ ಕಟ್ಯಾಗ ನಾಳಿಂದ ತೆಗಿತೇವ ಇಂದ ಶಾಂತಿ ಐತಿ. ತಮ್ಮನ ಕಡೆ ಪಗಾರ ಇಸ್ಕೊಂಡ್ ಹೋಗ್ಬೇಕಂತ ಬಂದಾನಿ.
ಹಾ, ಎಸ್ ಎಸ್ ಹಾಳಾಗ್ಯಾವ?
ಏನ್ ಒಂದ್ ನಾಕ್ ನಾಕ್ ಆಳ್ ಆಗ್ಯಾವ ಇವ.
ನಾಕ್ ನಾಕ್ ಹಾಳಾಗ್ಯಾವ ಚಿಗವ?
ಹೌದ್ ತಂಗಿ.
ಆ ನಾಕ್ ಆಳಿನ ಪಗಾರ ಕೊಡಾಕ್ ಬರ್ತೈತಿ, ಇನ್ನ ಬೇಕೆಲ್ದ?
ಯವ್ವ, ಆಕಿ ಮಕ್ಕಳಿಗೆ ಆರಾಮಿಲ್ಲ, ಅದಕ್ಕ ಬಿಟ್ಟಾಳ ತಂಗಿ. ಆರಾಮ್ ಆತಂದ್ರ ಆಕಿನೂ ಕರ್ಕೊಂಡ್ ಬರ್ತಾನ.
ಆರಾಮಿಲ್ಲ ಹುಡುಗರ್ಗೆ, ಹಂಗಾದ್ರ ಬರ್ಬೇಕಲ್ಲ ಪಗಾರ ಇಸ್ಕೊಂಡ್ ಹೋಗ್ತೇಳ, ದವಾಖಾನಿ ತೋರ್ಸ್ಕೊಂಡ್ ಬರ್ತೇಳ ಹುಡುಗರ್ನ.
ಅವ್ವ, ನಿನ್ನೆ ನಿನ್ನ ಗಂಡ ಇಟ್ ಹಿಂಗ್ ರೊಕ್ಕ ಕೊಟ್ಟಾನ.
ಅಲ್ಲ ಚಿಗವ, ಪಾಪ ಗಂಡ ಸತ್ತಾನತ್ತ, ಎರಡ್ ಮಕ್ಳದಾವತ್ತ, ಇಲ್ಲೇ ತವ್ರ ಮನ್ಯಾಗ ದುಡ್ಕೊಂಡ್ ತಿನ್ಬೇಕಂತ ಹೇಳಿ ಅವ್ರವ್ವ ಕರ್ಕೊಂಬಂದ್ ಇಟ್ಕೊಂಡಾಳತ್ತ. ಆ ಹುಡುಗರ್ಗ ಆರಾಮಿಲ್ಲ ನಂಟ್ಲೆ ಕೊಟ್ರ ಕೊಟ್ಟಿರ್ಬೇಕಳ, ಇದ್ಯಾವ ದೊಡ್ಡ ಮಾತ?
ತಂಗಿ, ಊರಾಗ ನಾ ಇನ್ನೊಂದ್ ಬ್ಯಾರೆ ಸುದ್ದಿ ಕೇಳೇನಿ.
ಹಾ, ಏ ಯಾ ಸುದ್ದಿ ಚಿಗವ?
ಯಾ ಸುದ್ದಿ ಗೊತ್ತ ಇಲ್ಲ ನಿನಗ?
ಹಾ, ಇಲ್ಲವ್ವ ನನ್ಗೇನ್ ಗೊತ್ತಾ?
ನಿನಗ್ ಗೊತ್ತ ಇಲ್ಲನ? ಮದುವೆ ಆಗೋಕ್ಕಿಂತ ಮೊದಲ ನಿನ್ ಗಂಡ ಆಕಿ ಜೋಡಿ ಇದ್ದತ್ತ.
ಹಾ, ನನ್ ಗಂಡ ಮೊದಲ್ಕಿಂತ ಮೊದಲಾಕಿ ಜೋಡಿ ಇದ್ದ. ಹೆಚ್ಚಿಗೋವ ಕರೆ ಹೇಳತ್ತೀಯ ಸುಳ್ಳು ಹೇಳಾಕತ್ತೀಯ? ಹಾ, ನೀನ್ ಅಲ್ಲಿ ಹೊಲದಾಗ ಮಾತಾಡಕತ್ತೀರ ಅವ್ರು, ಮಾತಾಡ್ದನ ಕೇಳಿಸ್ಕೊಂಡನಿ. ನಿನಗ್ ಏನೋ ಕಷ್ಟ ಬೇಕಾದ್ರ ಕಷ್ಟ ಬಂದ್ರ ನನ್ ಹತ್ರಕ್ ಬಂದ್ ಕೇಳ, ನಾ ಸಹಾಯ ಮಾಡ್ತನಂತ ಹೇಳಾಕತ್ತಿದ್ ನನ್ ಗಂಡ.
ತಂಗಿ, ಹಂಗ ಯಾರು ಸಾಗ್ ಮಾಡ್ತಾರನ? ಏನಾರ ಇದ್ದಲ್ಲೇನ ಸಾಗ್ ಮಾಡಿದನ್ಲ. ಆಕಿಗ್ ಸಾವಿರ ಗಂಟ್ಲೆ ಕೊಡ್ತಾನ, ನನಗ್ ಪಗಾರ ಕರೆಕ್ಟ್ ಕೊಡ್ತಾನ, ಒಂದ್ ಹತ್ತು ಪೈಸೆ ಹೆಚ್ಚಿರಂಗಿಲ್ಲ ನೋಡ್.
ಆತಾಳ ಚಿಗವ, ಅವ್ ನನ್ ಗಂಡ ಬರಂತ್ಲೆ ಪಗಾರ್ದ ಹೇಳ್ತಾನ.
ಹ್ಮ್, ಆತವ ತಂಗಿ, ನಾನು ಹೊಕ್ಕ ನೀನ್.
ಮೊನ್ನೆ ತಿಳ್ಕೊಬೇಕಾಗಿತ್ತು, ಕೊಟ್ಟ ಸಾಗ್ ಮಾಡ್ತನ ಅಂದ್ಲ ಅವಾಗ ತಿಳ್ಕೊಬೇಕಾಗಿತ್ತು, ಅವಾಗ ತಿಳ್ಕೊಲಿಲ್ಲ. ಏನೋ ಪಾಪ ಗಂಡ ಸತ್ತಾನ, ಮಕ್ಳನ್ನ ಕರ್ಕೊಂಡ್ ಬಂದ್ ತವ್ರ ಮನ್ಯಾಗ ದಾಳ, ಏನೋ ಕಷ್ಟ ಬಂದಾಗ ಬಡವ್ರಿಗೆ ಸಹಾಯ ಮಾಡ್ತಾರತ್ತ ಹಿಂಗ ತಿಳ್ಕೊಂಡಿದ್ನ್ಯಾ. ಆ ಇಂತ ನಾಟಕ ಮಾಡ್ಯಾನ ನೀವು? ನನ್ ಮದ್ವೆ ಆಕಿತ್ತ ಮೊದಲ ಆಕಿ ಜೋಡಿ ಇದ್ದತ್ತ, ಬರ್ಲಿ ಅವಿಂದ ಮನೆಗೆ ನೋಡಕ್ಕೆ ಅವನು ಬಿಡಂಗ ಇಲ್ಲ, ಅವನು ಬರಬ್ಬರಿನ ಮಾಡ್ತಾನ. ಆಕಿ ನಾಳಿಂದ್ರ ನಮ್ ಹೊಲದಾಗ ಕಸಕ್ ಬರ್ದು ಬ್ಯಾಡ ಆಕಿ ಹಂಗಸ.
ನಗು ನಗುತ್ತ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ಕುಣಿಸಲು ನೀನು ಕುಣಿ.
ಹಾ, ನಗು ನಗುತ್ತಾ ಎಲ್ಲಾ ಬರೋಬ್ಬರಿ ಆಗೇತಿ, ಅದಕ್ಕ ನಗು ನಗುತ್ತಾ ಅಂತೇಳಿ ಹಾಡ ಹಾಡ್ಕೋತ ಬರಾಕತ್ತೇನಿ, ಗೊತ್ತಾಗೇತಿ ನನಗೆಲ್ಲ. ಹಾ
ಲೇ, ಏನಾಗೈತೈತಿ ಒದ್ರಾಕತಿ? ಬಾ ಇಲ್ಲಿ.
ಆ ಏನಾಗೇತಿ ಗೊತ್ತಿಲ್ಲ ತಿಳ್ದದೇನ? ಆ ಗೊತ್ತಿಲ್ಲ ತಿಳ್ಕೊಂಡದಿ? ಏನೇನ್ ಮಾಡ್ಯದಿ ನೀ ನಾಟಕ, ಏನ್ ನಡ್ಸದಿ ನಾಟಕ ನೀ?
ಲೇ, ನಾ ಏನು ಮಾಡ್ಲಿ?
ಆ
ಹಾ, ದನಗಳಿಗೆ ಮೇವು ಉಗದ್ ಬರಾಕತ್ತೀನಿ ಈಗ.
ಈಗಿಂದ ಕೇಳಾಕತ್ತಿಲ್ಲ ನಾ, ಮೊದ್ಲದ್ ಹೇಳು ಸೂರ, ಮೊದ್ಲದ್ ಹೇಳ. ಈಗಿಂದ ಯಾರ್ ಕೇಳ್ಯಾರ? ದನಕ್ ಮೇವ್ ಹಾಕೋಲ್ಯಾಕ ನೀರ್ ಯಾಕ ಕುಡ್ಸೋಲ್ಯಾಕ ನನಗ್ ಗೊತ್ತಿಲ್ಲ ಅದ. ನಾ ಮದ್ವೆ ಆಗಿ ಬರೋಕ್ಕಿಂತ ಮೊದಲ ನೀ ಏನೇನ್ ಮಾಡಿದಿ ಕಾರ್ಬಾರ ಅದನ್ ಹೇಳ.
ಮದುವೆಕ್ಕಿಂತ ಮೊದಲೇದ ಏಯ್ ಮದುವೆಕ್ಕಿಂತ ಮೊದಲು ಮಾಡಿದೀಗ ನೆನಪಿರ್ತೈತೇನ? ಬಾಲ್ಯದಾಗ ನೂರಾರು ಮಾಡಿದೀವು, ಆ ಕಬಡ್ಡಿ ಆಡಿದೀವು, ಖೋಖೋ ಆಡಿದೀವು, ಕುಸ್ತಿ ಹಿಡಿದೀವು, ಗುಂಡ ಆಡಿವು. ಅದನ್ನೀಗ ಮಾಡಾಕ ಬರ್ತೈತೇನ?
ಅದನ್ನ ಯಾರ್ ಕೇಳ ಅದನ್ನೆಲ್ಲ ಯಾರ್ ಕೇಳ್ಯಾರು? ಗುಂಡ ಯಾಕ ಆಡೋಲ್ಯಾಕ, ಕಬಡ್ಡಿ ಆಡೋಲ್ಯಾಕ, ಖೋ ಖೋ ಆಡೋಲ್ಯಾಕ ಅದನ್ ಕೇಳತಿಲ್ಲ. ಆ ಮಾನ್ಯ ಹೆಂಗಸನ್ ಜೋಡಿ ಮಾತಾಡ್ತಿದ್ಲೆ, ಆ ಗಂಡ ಸತ್ತಾನು, ಮಕ್ಕಳ ಕರ್ಕೊಂಡ್ ತವ್ರ ಮನ್ಯಾಗ ಬಂದ್ ನಿಂತಾಳು, ಆ ಏನಾರ ಕಷ್ಟ ಬಂದಾಗ ಕೊಟ್ಟು ಸಹಾಯ ಮಾಡ್ತನು, ಎದಕ್ ಅಂದಿ, ಎದ್ರ ಸಂಬಂಧ ಅಂದಿ, ಅದನ್ನ ಹೇಳ ನನಗ.
ಲೇ, ಆಕಿ ಜೀವನದಾಗ ಬಡತನ ಹರ್ಕೊಂಡ್ ತಿನ್ನಾಕತೈತತ್ತ. ಗಂಡ ಸತ್ತ ಹೆಣ್ಮಗಳ, ಎರಡ ಸಣ್ಣ ಸಣ್ಣ ಮಕ್ಕಳದಾವತ್ತ, ಕಣ್ಣೀರ್ ಹಾಕಾಕ್ತಿಳು, ಅದಕ್ಕ ನಿನ್ನ ಜೀವನ ಕೊಡ್ತೇನ ಅಂತ ಹೇಳಿ ಏನಾತ ಈಗ?
ಆ ನನ್ನ ಮದ್ವೆ ಆಕಿತ ಮೊದಲ ಆಕಿ ಜೋಡಿ ಇದ್ದತ್ಲ, ಆ ಕರೇನಾ ಸುಳ್ಳು ಅದನ್ನ ಹೇಳ ನನಗ, ಆದ್ ಬೇಕಾಗೈತಿ. ಆ
ಏಯ್, ನಾ ಆಕಿ ಜೋಡಿ ಅದನ್ನೆತ್ತ ನಿನಗ್ಯಾರು ಹೇಳ್ರ?
ಅದನ್ನೆಲ್ಲ ಯಾರ್ ಹೇಳ್ಯಾರು? ಆ ಕಣ್ಣು ಮುಚ್ಕೊಂಡ ಬೆಕ್ಕ ಹಾಲ್ ಕುಡಿದ್ರ ಗೊತ್ತ ಇಲ್ಲ ಅಂತ ತಿಳ್ಕೊಂಡಿದ್ದೀನಿ. ಆ ನನಗೆಲ್ಲ ಗೊತ್ತಾಗೈತಿ. ಮೊದಲ ಆಕಿ ಜೋಡಿ ಇದ್ದತ್ತ, ಆ ನೀನು ಆಕಿ ಪ್ರೀತಿ ಮಾಡಿರತ್ತ, ಇಬ್ರು ಮದ್ವೆ ಆಗಿ ಹೋಗಾಳ, ನೀ ನಾನು ಮದ್ವೆ ಆಗ್ಯದಿ, ಮತ್ತೀಗ ಗಂಡ ಸತ್ತಾನ ಅಂತ ಹೇಳಿ ನಾವ್ ಮಾಡ್ಕೊಂಡ್ ಬಂದ ಕೂತಾಳ ಇಲ್ಲೇ ತವ್ರ ಮನ್ಯಾಗ. ಅದಕ್ಕ ಹೊಲಕ್ಕ ಕಸ ಕರ್ಸೇದೇನಕಿನ? ಆ ನನಗ ಗೊತ್ ಮನ್ಯಾಗ ಗೊತ್ತ ಮಾಡ್ಕೋಬೇಕಾಗಿತ್ ನಾ. ನೀನು ಆಕಿ ಹಿಂಗ ಕೈ ಕೈ ಇಟ್ಟು ಮಾತಾಡಕತ್ತಿದ್ರಲೇ, ಆಕಿ ಜೀ ಮಾತ್ ಹೇಳಾಕತ್ತಿದ್ಲೆ, ಅವಾಗ ಗೊತ್ತ ಮಾಡ್ಕೋಬೇಕಾಗಿತ್ ನಾ.
ಏಯ್, ಬಾಯಿ ಎತ್ತಿ ತಂಗ ಒದ್ರಾಕ ಶುರು ಮಾಡಿದಿಲ್ಲ.
ಹಾ
ಆ ಏನೋ ಕಸಕ್ಕ ಆಳಾಗಿ ಬಂದಾಳು, ಆಕಿ ಜೋಡಿ ಸಂಬಂಧ ಕಟ್ಟಿ ಮಾತಾಡಕತ್ತೇನ? ಆ ಇಲ್ಲದ ಹರಕತಿ ನಿನಗೆ ಯಾಕೆ ಬೇಕಾಗೈತಿದಲ್ಲ? ಆ ನಿನ್ನ ಕೇಳಕತ್ತೇನಿ.
ನನಗ್ಯಾಕ ಬೇಕಾಗೈತಿ? ಈ ತಾಳಿ ಕಟ್ಸ್ಕೊಂಡ ಈ ಮನಿಗ್ ಸೊಸೆಯಾಗಿ ಬಂದಾನಿ ಕೇಳಕ್ ನಾನ ಇಲ್ಲಕರ ಏನ್ ಆಕಿ ಜೋಡಿನ ಬಾಳೆ ಮಾಡ್ತೇವೆ, ನಾನ್ ಜೋಡಿ ಬಾಳೆ ಮಾಡ್ತೇವೆ, ಅದನ್ನ ಹೇಳ್ರಿ ಮೊದಲು.
ಹಾ ಮತ್ತ ಲೇಯ್, ಜಗಳಕ್ಕ ನಿಂತೇನ? ಆ ಅಲ್ಲಿ ಮನೆಗೆ ಬಂದ ಬಳಕ ಒಂದ್ ದಿವ್ಸ ನಿನಗೆ ಕಮ್ಮ ಆಗೈತೇನೇನ? ಆ ಯಾವತ್ತು ಕಣ್ಣೀರ್ ಹಾಕಿಲ್ಲ, ಇವತ್ತ ಅಳ್ಕೋತಿ ನಿಂತೇನ ಹರೆ ಹೊತ್ಲೆ? ನೋಡ, ಇಲ್ಲ ಸಂಶಯ ಕಟ್ಕೊಂಡ ಸಂಸಾರ ಹಾಳು ಮಾಡ್ಕೋಕ್ ಹೋಗ್ಬೇಡ. ಆ ಆಕೇನೋ ಬಡಪಾಯಿ ದುಡಿಯಾಕ ಬಂದಾಳ, ಆಕಿ ಮೇಲೆ ಸಂಬಂಧ ಕಟ್ಟಿದ್ರೆ ನಾಳೆ ಊರಾಗಿನ ಜನ ಏನಂದಾರ?
ಆ ಅದ ಗಂಡ ಸತ್ತಕ್ದಾತ ಇಟ್ಟಿಟ್ ರೊಕ್ಕ ಕೊಟ್ಟು ಕಳ್ಸಿದೇನಕಿನ?
ಮೊದಲ ಆಕಿ ಗಂಡ ಸತ್ತ ಹೆಣ್ಮಗಳ.
ಇಟ್ಟ ಹಿಂಗ ರೊಕ್ಕ ಕೊಟ್ಟಿ ಅತ್ಲ,
ಇಲ್ಲೇ ಆಕಿ ಪಗಾರ್ ಕೊಟ್ಟನಿ,
ಪಗಾರ್ಕ ಬಂದಿಲ್ಲ ಆಕಿ ಚಿಗಾವ, ಪಗಾರ್ ಕೊಟ್ಟಿಲ್ಲತ್ತ. ನಿನ್ನೆ ಇಟ್ ಹಿಂಗ ರೊಕ್ಕ ಕೊಟ್ಟು ಕಳ್ಸಿ ಆತ. ಹುಡುಗರ್ಗ ಆರಾಮಿಲ್ಲತ್ತ, ದವಾಖಾನಿಗ್ ತಗೊಂಡ್ ಹೋಗ್ಯಾತ ಹುಡುಗರ್ನ.
ಅದಕ್ಕೆ ಹೇಳಾಕತ್ತೇನಿ, ಮಕ್ಕಳಿಗೆ ಆರಾಮಿಲ್ಲ ನನಗ್ ಪಗಾರ್ ಕೊಡ್ರಿ ಅಂದಳು. ನಿನ್ನೆ ಆಕಿ ಪಗಾರ್ ಕೊಟ್ಟನಿ, ಆ ಚಿಗೌಂದ ಕೊಟ್ಟಿದ್ದಿಲ್ಲ.
ಉಲ್ಟಾ ಪಲ್ಟಿ ಮಾತಾಡ್ಬೇಡ. ಆ ಇಂದ ದವಾಖಾನಿ ಕೊಟ್ಟಿ, ನಾಳೆ ಸಂತಿ ಕೊಡ್ತಿ, ನಾ ಮತ್ತ ನಾಡ್ದ ತಂದ ಮನ್ಯಾಗ ಇಟ್ಕೊಂಡ್ ಬಾಳೆ ಮಾಡ್ತಿ, ಅಕ್ಕಿ ಜೋಡಿನ ಬಾಳೆ ಮಾಡಿ ನಾ ಹೋಗ್ತನ.
ಲೇ ಹುಚ್ಚಮಂಗ್ರಿ,
ನಾ ಇರಂಗ ಇರಂಗಿಲ್ಲ ಇಲ್ಲ ಹೋಗ್ತನ.
ಲೇ ಇಲ್ಲ ಸಂಶಯ ಕೂಡ್ತಪ್ಪ ಆಕಿ ಜೋಡಿ. ಲೇ ನನ್ನ ಮಾತು ಕೇ.
ಆ ನಾ ಇರಂಗಿಲ್ಲ ಇಲ್ಲ.
ಏ
ಆಕಿನ ಕರ್ಕೊಂಡ್ ಬಂದ್ ಬಾಳೆ ಮಾಡ್ನಿ ಮನ್ಯಾಗ.
ಲೇ, ಅಕ್ಕಿ ಜೋಡಿ ಬಾಳೆ ಮಾಡ್ಬೇಕಾಗಿದ್ರ ಎಂದೋ ಮಾಡಾಕ ಬರ್ತಿತ್ಲೇ, ಬ್ಯಾಡತ್ತ ಬಿಟ್ಟೈತಿ.
ನಾ ಹೋಗ್ತೀನಿ ಅಂತ ಅವ್ರ ಮನಿಗ್.
ಆ ಅದ ನೆನಪ್ ತೆಗ್ದಿ ಕಣ್ಣೀರ್ ಹಾಕಿದ್ರೆ ಬರ್ತೈತೇನ?
ಅಕ್ಕಿ ಜೋಡ್ನ ಬಾಳೆ ಮಾಡ್ನಿ ಬಾಳೆ ಮಾಡ್ನಿ.
ಏ ಇಲ್ಲ, ಯಾಕೆ ಅಳಾಗ್ತಿದ್? ಏನಾಗೈತತ್ತ? ಆ
ಆಕಿ ಜೋಡಿ ಅದೇ ಎತ್ಲ ಅದಕ್ಕ ಕಸ ಕರ್ಕೊಂಡ್ ಬಂದಿ ಆಕಿನ ಹೊಲಕ್ಕ.
ತೋ ಇವನವನ ಲೇ ಮಾರಯ್ಯ, ಪಾಪ ಆಕಿ ಬಡತನಕ್ಕಾಗಿ ದುಡ್ಯಾಕ ಬಂದಾಳ. ದುಡ್ಯಾಕ ಬಂದವ್ರ ಮೇಲ ಹಾಜರ್ ಅಪರಾಧ ಹೊರ್ಸಿದ್ರ ಲೇ ಆಕಿ ಮರ್ಯಾದೆ ಜೋಡಿ ನಿನ್ನ ಗಂಡನ ಕಿಮ್ಮತ್ತ ಹೊಕ್ಕೈತಿ. ಆ ನಾಳೆ ನಮ್ಮ ಮನೆಗೆ ಯಾರು ದುಡ್ಯಾಕ ಬರ್ತಾರನ ಹೊಲಗಳಿಗೆ? ಆ
ಹ್ಮ್ ಆ ಚಿಗೋ ಹೇಳ್ಯಾಳ ನನಗೆಲ್ಲಾ ಹೇಳ್ಯಾಳ ಅಲ್ಲ. ಗಂಡ ಚಲೋ ದೇವ್ರ ಅಂತಾವತ್ ತಿಳ್ಕೊಂಡಿದ್ನೆ.
ಏ
ಏನಾಗಿತ್ತು?
ಇವ ತಂಗಿ ಯಾಕ
ಬಿಡ್, ನಾನ್ ಮುಟ್ಬ್ಯಾಡ್ರಿ ನೀವು, ಸರಿ ಆ ಕಡೆ.
ಅವ್ವ ಏನ್ ಏ ತಂಗಿ ಹಂಗ ಮಾಡ್ಬೇಡ, ಏನಾಗೈತಿ ಹೇಳ.
ಏನಾತ ತಂಗಿ? ಯಾಕ
ಏ ನೀ ಮುಟ್ಟಿಗಿದ್ಯಾ? ನಾನು ಮುಟ್ಟಿದಂದ್ರ ನೋಡ್ ಮತ್ತ.
ಯಾಕವ್ವ ನಾ ಏನ್ ಮಾಡೆ ಅಂತದ್ ನಿನಗ? ನನಗ್ಯಾಕ ಭಯಾಕತಿ?
ಆ ಮಾಡುದೆಲ್ಲ ಮಾಡಿ ಮತ್ತ ಏನ್ ಮಾಡಿನಂತ ಕೇಳಾಕತ್ತೀರಿ. ಎಲ್ಲ ಯಾರ್ ಬಾಳೆದಾಗರ ನೀರ್ ಹಣ್ಸಾರ್ ನೀವು, ಬಾಳೆದಾಗ ಉಪ್ಪು ಹಾಕವ್ರ, ಬೆಂಕಿ ಹಚ್ಚಿ ನಿಂತ ಮೋಸ ನೋಡವ್ರ. ಹಾ ನನಗೂ ಎಲ್ಲಾ ಗೊತ್ತಾಗೈತೆ, ಗೊತ್ತಾಗೈತೆ ಅದಕ್ಕ ಜಗಳ.
ಅಲ್ಲವ, ನಾ ಯಾಕ ನಿಮ್ಮ ಬಾಳೆದಾಗ ಬೆಂಕಿ ಹಚ್ಚಲಿ? ಏನಾಗೈತೆ ಅಂತ ಹೇಳಿ ನನಗ ಹೇಳಿದ್ದ.
ಆ ಮತ್ತ ಏನ್ ಏನ್ ಆಗೈತೆ ಅಂತ ಕೇಳ್ತಿ?
ಅಲ್ಲವ
ಬಿದ್ದಾಡಿ ಊರ್ ಬಿದ್ದಾಡಿ ಇನ್ನ ಏನ್ ಮಾಡ್ಬೇಕತಿ?
ಅವ್ವ.
ಆ ಏನ್ ಮಾಡ್ಬೇಕತಿ?
ಏ
ಆ
ಏನಿದೆ? ಆ ಅಲ್ಲ, ಆಕಿನ್ಯಾಕ ಬಿಡ್ಯಾಕತ್ತೀನಿ?
ಏನ್ ಏನ ಯಾಕ ಯಾಕ ಅದ್ನೇನ್ ಕೇಳಾಕತ್ತಿದ್ದಿ? ಈಗ ಒಂದ್ ಕೈ ಹಿಡಿದ್ ಜಗ್ಗುಗಟ್ಲೆ ಏ ಓಡ್ ಬಂದಾನ. ಹೋಗ ಸೂರಾಗ ಹೋಗ.
ಏ ತಂಗಿ, ಗಂಡಗ ಆಟ್ ಕಿಮ್ಮತ್ ಕೊಟ್ಟು ಮಾತಾಡ್, ಹಾದಿ ಮೇಲೆ ಯಾಕೆ ಹೊಲ ಹೊಲ ಹತ್ತೇದಿ?
ಅಲ್ಲ ಚಿಗವ, ಮೊನ್ನೆ ನೀ ಹೇಳ್ದತ್ತ ಗೊತ್ತಾತ್ ನನಗ. ಆ ನೀ ಹೇಳಿರ್ಲಿಕ್ಕ ಇನ್ನ ಎಷ್ಟ್ ದಿವ್ಸ ನಡ್ದಿತ್ತಿ ಆಮೇಲೆ ಇದ್ ಕಣ್ಣ ಮುಚ್ಚಾಲಿ ಆಟ. ಈ ಕೆಟ್ಟ ಕಸಕ್ ಬಂದಂಗ್ ಮಾಡುದು, ಇವತ್ ನೀರ್ ಹಾಸಾಕ್ ಹೋದಂಗ್ ಮಾಡುದು, ಎಷ್ಟ್ ಮಣ್ಣ ಕಣ್ಣಾಗ ಮಣ್ಣ್ ಉಗಿತೀರಿ ಆಮೇಲೆ ಯವ್ವ. ಮತ್ತ ಈ ಮರ್ಯಾದೆ ಕೊಟ್ಟು ಮಾತಾಡತ್ ಹೇಳಾಕತ್ತಿದಿ, ಇಂಥವ್ಗೇನ್ ಮರ್ಯಾದೆ ಕೊಟ್ಟು ಮಾತಾಡ್ತಾರ?
ಏಯ್ ಹೊಚ್ಚ ಬಾಯ್ ಸಿಗವ, ಏನ್ ಹೇಳಿದಿ ನೀನು? ಆ ಕಸಕ್ ಬಂದಲ್ಲಿ ನೀರ್ ಹಾಸಕ್ ಹೋದಲ್ಲಿ ಏನೋ ಬಾಯಿ ಏನು ನಿಂತ ಇದು, ಏನ್ ಮಾತಾಡಕತ್ತಿ? ಏನ್ ಹೇಳಿದಿ ಚಿಗವ?
ತಮ್ಮ ನನಗೇನು ಗೊತ್ತಿಲ್ಲಪ್ಪ, ಏನ್ ಹೇಳೇನಿ ತಂಗಿ, ಏನ್ ಹೇಳೇನಿ ನಿನ್ ಮುಂದ?
ಹೇಳಿಲ್ಲತ್ ಹೇಳ್ತಾಳಲ್ಲ ಏನು ಈಗ ಉತ್ತರ ಕೊಡಕ್ಕಿಗೆ.
ಆ ಹೇಳಿಲ್ಲ? ಆ ಮಾನಿ ಪಗಾರ ಕ- ಬಂದಾಗ ಏನೇ ಹೇಳಿದ್ ನನ್ ಮುಂದ? ತಂಗಿ ನಿನ್ ಮದ್ವೆ ಹಾಕುತ್ತ ಮೊದಲು ನಿನ್ ಗಂಡ ಆಕಿ ಜೋಡಿ ಇದ್ದತ್ ಹೇಳಿದಿಲ್ಲ, ನಿನ್ ಹಿಡಿದ್ ತಲೆನ ಬೋಳಸ್ತಾನ ಬಿಡಂಗಲ್ಲ ಮತ್ತ.
ಮೊದಲ ನಿನ್ನ ತಲೆ ಬೋಳಸ್ಬೇಕಾಕತಿ.
ಯಾಕ ಎದ್ರ ಸಂಬಂಧ?
ಆ ಮತ್ತೆ ಇಲ್ಲದ ಹೆಣ್ಮಕ್
ಮತ್ತ ಹೇಳಿ ಹೇಳಿಲ್ಲ ಅನ್ನಕತ್ತಿದ್ದಿ. ನನ್ ಮುಂದ್ ಹೇಳ್ದಕ್ ನೀನ ಹೋದಿಲ್ಲ ಅವತ್ತ ಪಗಾರಕ್ ಬಂದಾಗ ಹೇಳಿದ್ಯಾ ಇಲ್ಲೋ? ಮತ್ತ ನನಗೇನೋ ಗೊತ್ತಿದ್ಯವ್ವ, ನಿನಗೇನ್ ಹೇಳ ತಂಗಿ ಅನ್ನಕತ್ತಿದಿ.
ಏನ ತಂಗಿ ಇದ್ದಕ್ಕಿದ್ದಂಗ ಹೇಳ್ರ ಎದ್ದು ಬಂದ್ರ ಎದಿಗ್ ಒದ್ರತ್ರ. ನಿನ್ ಚಲುಕ ಹೇಳೇನ, ನಾ ಏನ್ ನಿನ್ ಕೆಟ್ಟದ್ ಕೇಳಿದ?
ತಾಯಿ ಸರಿ ಅತ್ತ ನಿನ್ ಜೋಡಿ ಕೆಲ್ಸಕ್ ಬನ್ನಿ, ಕೆಲ್ಸಕ್ ಬಂದ್ರ ಅವ್ರಿಗೆ ಇಲ್ಲದೊಂದ್ ಇದ್ದದೊಂದ್ ಹೇಳಿ ತಲಿ ಕೆಡ್ಸದಿ. ನಾನು ನಿನ್ ಮಗಳು ಸರಿ, ನಿನ್ ಮಗಳಾದ್ರ ಹಿಂಗ್ ಹೇಳ್ತಿದ್ದೇನ? ಅವ್ರು ದೇವ್ರಂತ ಮನುಷ್ಯರ, ಅಂತವ್ರಿಗಿಂತ ಅಪರಾಧ ಹೋಲಿಸ್ತಿಲ್ಲ. ನಿನಗ್ ನಾಚಿಕೆ ಆಗಂಗಿಲ್ಲನ? ಆ ನಾನು ಗಂಡ ಸತ್ ಹೆಣ್ಮಗಳು ದುಡ್ಕೊಂಡ್ ತಿನ್ಬೇಕಂತ ಕೆಲ್ಸಕ್ ಬಂದಾನೆ, ಅಂತದ್ರಾಗ ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ, ಎಂತ ಹಣಿಬಾರೋ ದೇವ್ರ ನಂದಂತೀನಿ.
ಹಾ, ಇದ್ದಕ್ಕಿದ್ದಂಗ ಹೇಳ್ರ ಬದ್ಯನ ಉರಿತತ, ಅದಕ್ಕ ಅಳ್ಕೋತ ನಿಂತಾಳ ಅಳಮೋತಿ ಮಾಡ್ಕೊಂಡ.
ಏಯ್, ಆ ಕೇಳು ಮಾತ ಕರೆ ಐತಿ. ಆ ನೀ ಸಂಶಯ ಪಟ್ಟಿದ್ದು ಕರೆ ಐತಿ, ಈ ಚಿಗವ್ ಹೇಳಿದ್ದು ಕರೆ ಐತಿ. ಇಲ್ಲಿ ಹೇಳ್ತೀನಿ ಕೇಳಿ ಸತ್ಯ, ನನ್ನಿಂದ ಒಂದು ಜೀವಕ್ಕೆ ನೋವು ಆಕೈತಿ ಅಂದ್ರ ಇನ್ನು ಸುಮ್ಮಿರಂಗಿಲ್ಲ ನೋಡು. ಮದ್ವೆ ಆಗೋಕ್ಕಿಂತ ಮುಂಚೆ ಆಕಿ ನಾನು ಪ್ರೀತಿಸಿದ ಕರೆ, ಮದ್ವೆ ಆಗಬೇಕಂತ ನಿರ್ಧಾರ ಮಾಡೀನಿ. ಆದ್ರ ಆಕಿ ಅವ್ರವ್ವ ಅಪ್ಪನ ಮಾತಿಗೆ ಬೆಲೆ ಕೊಟ್ಟ ನನ್ನ ಬಿಟ್ಟ ಅವ್ರವ್ವ ಅಪ್ಪ ತೋರಿಸಿದ ಹುಡುಗನ ಮದುವೆಯಾಗಿ ಹೋದಳ. ನಾವು ಮನಸ್ಸಾರೆ ಆಕಿನ ಪ್ರೀತಿಸಿದನ ಹೊರತ ಮಂದಿಗಿತೆ ಮೈ ಸುಖ ಉಂಡ ಕೈ ಬಿಟ್ಟಿಲ್ಲ. ತಿಳ್ಕೊ, ಪ್ರೀತಿಯಲ್ಲಿ ಬಹಳ ಅರ್ಥ ಐತಿ.
ನೋಡು, ಅವ್ರಿಗೆಲ್ಲ ಹಂಗ ಅನ್ಬೇಡವ. ಯಾಕಂದ್ರ ನಾನ್ ನಿನ್ನ ಪ್ರೀತಿ ಮಾಡೋದಿಲ್ಲ ಅಂದಾಗ ನಿನ್ನ ಗಂಡ ಕಣ್ಣೆತ್ತಿ ನಾನು ಒಂದ್ ಸಲಾನು ನೋಡ್ಲಿಲ್ಲ. ಅಂತ ಮಾಡಬವ್ರಿಗೆ ಇಂಥ ಅಪವಾದ ಹೊರಸ್ತೇನವ? ಹೊರಸ್ಬೇಡವ, ನಿನ್ನ ಕೈ ಮುಗಿದು ಬೇಡ್ಕೋತೇನ. ಅವರು ದೊಡ್ಡ ವ್ಯಕ್ತಿ ಅದಾರ, ಹಂಗೆಲ್ಲ ಮಾತಾಡ್ಬೇಡ ಮಾತಾಡ್ಬೇಡವ.
ಈಗರೆ ಅರ್ಥ ಆಯ್ತಿಲ್ಲೋ?
ಅರ್ಥ ಆತ್ರಿ.
ನೋಡ, ಪ್ರೀತಿ ಪವಿತ್ರವಾಗಿದೆ. ನಮಗ ಸಿಗಲಿಲ್ಲ ಅಂತ ಹೇಳಿ ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಡೋದು ಅದು ನಿಜವಾದ ಪ್ರೀತಿ ಅಲ್ಲ. ಈಗೇನ್ ಅವ್ರು ಮಾಡ್ತಾರೆ ಪ್ರೀತಿ? ಈಕೆ ನಾನು ಪ್ರೀತಿಸೇನಿ, ನಾನು ಬಿಟ್ಟು ಬೇರೆದವನ ಮದುವೆ ಆದಳ ಅಂತ ಹೇಳಿ ಅವ್ರ ಮನೆ ಮುಂದೆ ಹೋಗಿ ಹಳ್ಳ ಉಗಿದು, ಸೀಟಿ ಹೊಡೆದು, ಕೂಗ್ ಹೊಡೆದು ಅಲ್ಲ. ಎಲ್ಲೋ ಇರಲಿ ಹೆಂಗೋ ಇರಲಿ, ಪ್ರೀತಿಸಿದವರು ಸುಖವಾಗಿರಲಿ ಅನ್ನೋದು ಆದ ನಿಜವಾದ ಪ್ರೀತಿ. ಆದ್ರ ಅಕ್ಕಿ ದೈವ ಸುಮಾರೈತಿ. ಆ ತಂದೆ ತಾಯಿ ಮಾತಿಗೆ ಬೆಲೆ ಕೊಟ್ಟ ಮನಿ ಮರ್ಯಾದೆಗೋಸ್ಕರ ಅವ್ರ ಹಿರಿಯರು ತೋರಿಸಿದ ಹುಡುಗನ ಮದುವೆಯಾಗಿ ಬಾಳೆ ಕತ್ತಿರು ಕೂಡ ಇದೀ ದೌಡಿಯಲ್ಲಿ ಸಿಕ್ಕಾಕಿ ಇದೀವಿಯಾಗಿ ಇವತ್ತ ನಮ್ಮಲ್ಲೇ ಕಸಕ್ಕೆ ಬರ್ಬೇಕಾತ. ಆ ಹಿಂದೆ ಮಾಡಿದ ಹೊಲಸಕ್ಕ ಹಿಂದೆ ತಲೆ ತಗ್ಗಿಸುವಂಗಾಯ್ತು ನೋಡು. ಆಕಿ ಮನಸ್ಸ ಹಾಲಿನಷ್ಟು ಪವಿತ್ರ ಐತಿ. ನನ್ನ ಮನಸ್ಸ ಆಕಿ ಮ್ಯಾಲ ಎಷ್ಟೆಷ್ಟು ಇಲ್ಲ. ಆಕಿಗೆ ಕನಕರ ಕೊಟ್ಟು ನಾ ಮಾನವತಿ ಧರ್ಮದಿಂದ ಸಾಯ್ ಮಾಡ್ಬೇಕಂತೇಳಿ ಕೈ ಚಾಚಿದನ ಹೊರತ ಮೊದಲೇ ಪ್ರೀತಿ ಇಟ್ಟುಕೊಂಡ ಆಕೆ ನನ್ನವಳ ಆಗಬೇಕನ್ನೋ ದುರಾಶೆಯಿಂದ ಅಲ್ಲ. ಆ ಸ್ಥಾನದಾಗ ನೀನೇ ಇರ್ಲಿ, ಈ ಅವ್ವಾನ ಇರ್ಲಿ, ಸಾಯ್ ಮಾಡುದು ಮನುಷ್ಯನ ಧರ್ಮ, ತಿಳಿತಿಲ್ಲೋ?
ಈ ಚಿಗೋಡ್ ಮಾತು ಕೇಳಿ ಸಂಶಯ ಮಾಡ್ಕೊಂಡ ನಾ ಸಂಸಾರ ಹಾಳ್ ಮಾಡ್ಕೋತೀನ್ರಿ. ನನ್ ಗಂಡನ ಜೋಡಿ ಜಗಳಾಡಿ ಹೊಂಟಿನ್ನೆ. ಈ ಕೆದಾರ ಚಿಗವ್ ಹೇಳಿ ಎಲ್ಲ ನನ್ ತಲೆ ತುಂಬಿಸಿಳು.
ಲೇ ಹುಚ್ಚಮಂಗ್ರಿ, ಇಲ್ಲಿ ಕೇಳಿ ಹೇಳ್ತೇನೆ ಲಾಸ್ಟ್ ನಿನಗ.
ಹ್ಮ್, ಹೇಳ್ರಿ.
ದಶರಥ ಮಹಾರಾಜನ ಮನ್ಯಾಗ ಮಮತಕಿ ಅನ್ನೋ ಒಬ್ಬಕಿ ಸೇವಕಿ ಕೈಕಿಗಿ ಇಲ್ಲದ ದುರ್ಬುದ್ಧಿ ಹೇಳಿದ್ರಿಂದ ಶ್ರೀರಾಮಚಂದ್ರ ಕಾಡು ಸೇರ್ಬೇಕಾತ. ಚಿಗವ್ ಕೆಲಸಕ್ಕೆ ಬಂದ ಯವ್ವ ನಿನ್ನ ಗಂಡ ಮೊದಲಕ್ಕಿ ಜೋಡಿ ಇದ್ದತ್ ಹೇಳಿದ್ರಿಂದ ನೀನು ಹಾ ತವ್ರ ಮನಿ ಸೇರ್ಬೇಕಾತ.
ತವ್ರ ಮನಿಗ್ ಹೋಗ್ಬೇಕಾಗಿತ್ತು.
ಅದು ಯಾರೋ ಏನೋ ಹೇಳಿದ್ರು ಕೂಡ ಪ್ರತ್ಯಕ್ಷ ನೋಡಿ ಪ್ರಮಾಣಿಸಿ ತಿಳ್ಕೋಬೇಕ.
ನೋಡಕ್ಕ, ನಾ ಹಿಂಗ ಅಂದಾನ ಹೇಳಿ ನೀ ಏನ್ ಮನಸ್ಸಿಗೆ ಹಚ್ಕೋಬೇಡ. ದೇವ್ರ ರಗಡ್ ಕೊಟ್ಟ ಮಾಡ್ತಾನ. ಹಿಂಗ ಅಂದಾನ ಅಂತ ಹೇಳಿ ಕಸಕ್ ಬರದ್ ಬಿಡ್ಬೇಡ. ಕಸಕ್ ಬಾ, ದಿನ ಕೆಲ್ಸಕ್ ಬರಂಗ ಬಾ. ಆದ್ರ ಈ ಮನಿ ಮುರ್ಕ್ ಮುದುಕಿನ ಬಿಟ್ಟು ತರ್ಬ್ಯಾಡಿಕಿನ ಮಂತಕ್ಕಿ ಹಂತಕಿನ.
ಆಯ್ತವ.
ಮಂತಕ್ಕಿ ಮಾತ್ ಕೇಳಿ ಅವ ಯಾವ ಕಾಲ್ ಸೇರ್ದತ್ ನೋಡು. ಕಂಗ ನನ್ ಜೀವನ ಎಲ್ಲ ಹಾಳ್ ಮಾಡಿ ಇಡ್ತಿದ್ರು. ಬೇಡ ಈಕಿನ, ನೀ ಬರ್ಬೇಡ ಚಿಗವ, ನೀ ಬಾ ಅಕ್ಕ.
ಆಯ್ತವ.
ಹಾ
ಏಯ್ ಆಕಿ ನಿಮ್ಮ ಅವನ್ ಸರಿ ಬೇಡ ಅನ್ಬೇಡ, ಇಬ್ರು ಜೋಡಾಗಿ ಬರ್ತಾರ. ಒಂಟಿ ಹೆಣ್ಮಗಳು ಒಬ್ಬಕಿನ ಹೆಂಗ್ ಬರ್ತಾಳು? ಚಿಗವ್ವ ನೀನು ಬಾ, ಪಗಾರನ ಕೊಡ್ತೇನೆ.
ಬರ್ತನ ಅಂತಮ್ಮ ನಾನು.
ಹಾ ಬರ್ರಿ.